ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಎರಡನೇ ಗುರುವಾರ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಗುರುವಾರಗಳಿಗೆ ವಿಶೇಷವಾದಂಥ ಸ್ಥಾನವಿದೆ. ಈ ದಿನ ಯಾರೆಲ್ಲ ಮಹಾಲಕ್ಷ್ಮಿಯ ವ್ರತಾಚರಣೆಯನ್ನು ಆಚರಿಸ್ತಾರೋ ಅವರ ಸಕಲ ಸಂಕಷ್ಟಗಳು, ದಾರಿದ್ರ್ಯಗಳು ದೂರವಾಗಿ ಅಮ್ಮನವರ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಯಾರಿಗೆಲ್ಲ ವ್ರತಾಚರಣೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ವೋ ಅವರು ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ, ಹಾಗೆ ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ಈ ಒಂದು ಚಿಕ್ಕದಾದಂತಹ ಒಂದು ಪೂಜೆಯನ್ನು, ಒಂದು ದೀಪಾರಾಧನೆಯನ್ನು ನೀವು ಮಾಡಿಕೊಂಡಿದ್ದೆ ಆದಲ್ಲಿ ಆ ತಾಯಿಯ ಅನುಗ್ರಹವನ್ನು ತುಂಬ ಸುಲಭವಾಗಿ ನೀವು ಪಡೆದುಕೊಳ್ಬೋದು. ಅಮ್ಮನವರ ಅನುಗ್ರಹ ಆಯಿತು ಅಂತಂದರೆ ಹಣದ ಕೊರತೆ ಅನ್ನೋದಿರಲ್ಲ, ಧನಧಾನ್ಯ ಸಂಪತ್ತು ಸಮೃದ್ಧಿ ಸೌಭಾಗ್ಯ ತುಂಬಿ ತುಳುಕುತ್ತೆ ನಿಮ್ಮ ಮನೆಯಲ್ಲಿ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಈ ದಿನ ಸಾಧ್ಯವಾದಷ್ಟು ಅತಿ ಶೀಘ್ರದಲ್ಲಿ ಎದ್ದೇಳಿದ್ರೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಳ್ಳಿ. ಅರಿಶಿನ ಮತ್ತು ಉಪ್ಪನ್ನು ಹಾಕಿ ನೆಲವನ್ನು ಒರೆಸ್ಕೊಂಡು, ಹಾಗೆ ಹೊಸ್ತಿಲಿಗೂ ಕೂಡ ಅರಿಶಿಣವನ್ನು ಲೇಪನ ಮಾಡಿ ಅರಿಶಿಣ ಕುಂಕುಮ ರಂಗೋಲಿಯಿಂದ ಕಂಗೊಳಿಸುವಂತ ಮಾಡಿ, ಹಾಗೆ ತೋರಣ ಸಾಧ್ಯ ಆದರೆ ತೋರಣ ಕೂಡ ಕಟ್ಟಿದರೆ ಆ ತಾಯಿಗೆ ಬಹಳ ಪ್ರಿಯಕರವಾಗುತ್ತೆ. ನಿಮ್ಮ ಮನೆಗೆ ಖಂಡಿತವಾಗ್ಲೂ ಆಗಮಿಸ್ತಾಳೆ. ಈ ದಿನ ಆ ತಾಯಿ ಭೂಲೋಕದಲ್ಲಿ ಸಂಚಾರದಲ್ಲಿರುವಂಥ ಸಂದರ್ಭದಲ್ಲಿ ನೀವು ಆ ತಾಯಿಯನ್ನು ಈ ಪ್ರಕಾರದಲ್ಲಿ ಆವಾಹನೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ತಪ್ಪದೆ ಸ್ಥಳ ಸ್ನಾನವನ್ನು ಮಾಡಿಕೊಂಡು ಒಂದು ಪ್ರತ್ಯೇಕವಾದಂಥ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ನೀವು ವ್ರತಾಚರಣೆಯನ್ನು ಮಾಡಲಿಲ್ಲ ಅಂದ್ರೂ ಕೂಡ ಈ ದಿನ ಆ ತಾಯಿಗೆ ತುಪ್ಪದ ದೀಪಾರಾಧನೆಯನ್ನು ಮಾಡಿಕೊಂಡು ಏನಾದರೂ ಒಂದು ಚಿಕ್ಕದಾದಂಥ ಒಂದು ನೈವೇದ್ಯವನ್ನು ಸಮರ್ ಸಮರ್ಪಣೆ ಮಾಡಿ, ಸಿಹಿಯನ್ನು ಸಮರ್ಪಣೆ ಮಾಡಿ. ಅದು ಯಾವುದೂ ಕೂಡ ಸಾಧ್ಯ ಆಗದೆ ಇದ್ರೂ ಬಾಳೆಹಣ್ಣನ್ನಾದರೂ ಆ ತಾಯಿಗೆ ನೈವೇದ್ಯವಾಗಿ ಇಡಿ. ಖಂಡಿತವಾಗಿ ಆ ತಾಯಿಯ ಅನುಗ್ರಹ ನಿಮಗೆ ಸಿಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ಈ ಒಂದು ಮಾರ್ಗಶಿರ ಮಾಸ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಆ ತಾಯಿಯ ಸಾನ್ನಿಧ್ಯ ನಮ್ಮ ಮನೆಯಲ್ಲಿ ಇರಬೇಕು, ಆ ತಾಯಿ ಸದಾಕಾಲ ನಮ್ಮ ಮನೆಯಲ್ಲಿ ಸ್ಥಿರವಾಗಿರಬೇಕು ಅಂದರೆ ಖಂಡಿತ ಈ ರೀತಿಯ ಪೂಜಾ ಪೂಜಾ ವಿಧಿವಿಧಾನಗಳನ್ನು ನಾವು ಮಾಡಲೇಬೇಕಾಗುತ್ತೆ. ಫೋಟೋನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮ ಗಂಧವನ್ನು ಲೇಪಿಸಿ, ಹಾಗೆ ತಾಯಿಗೆ ಪುಷ್ಪಗಳಿಂದ ಅಲಂಕರಿಸಿ, ಅಂದರೆ ಯಾವುದಾದ್ರೂ ಕೆಂಪು ಬಣ್ಣದ ಹೂಗಳಿಂದ ತಾಯಿಯನ್ನು ಅಲಂಕರಿಸಿ, ಅನಂತರ ನಾನು ತಿಳಿಸ್ಕೊಟ್ಟಂತಹ ತುಪ್ಪದ ದೀಪಾರಾಧನೆಯನ್ನು ಮಾಡಿಕೊಂಡು ಒಂದು ಸಿಹಿ ನೈವೇದ್ಯವನ್ನು ಮಾಡಿ. ಇಷ್ಟು ಮಾಡಿದರೂ ಕೂಡ ಆ ತಾಯಿಯ ಅನುಗ್ರಹ ಸಿಗುತ್ತೆ. ಇನ್ನೂ ನಿಮಗೆ ಬೇಡಿದ ವರಗಳು ನಿಮಗೆ ಕರುಣಿಸ್ಬೇಕು, ತುಂಬ ದಿನದಿಂದ ನೀವು ಮಾಡಬೇಕಾಗಿರುವಂಥ ಕಾರ್ಯಗಳು ನಿಮಗೆ ಕೈಗೂಡ್ತಾ ಇಲ್ಲ, ಕಷ್ಟಗಳು ಬರ್ತಾ ಇದೆ, ಆಸೆ ಪಟ್ಟಿದ್ದು ಯಾವುದೂ ಕೂಡ ನಡೀತಾ ಇಲ್ಲ, ದಾರಿದ್ರ್ಯ ತುಂಬಿ ತುಳುಕ್ತಾ ಇದೆ ಅಂದರೆ ಇಂತಹ ಒಂದು ಅದ್ಭುತವಾದಂಥ ದಿನದಂದು ಈ ರೀತಿಯಾದಂಥ ಒಂದು ಚಿಕ್ಕದಾದಂಥ ಒಂದು ಪೂಜಾ ವಿಧಿವಿಧಾನ ಅಂತಲೇ ಹೇಳ್ಬೋದು. ತಂತ್ರ ಅನ್ನೋದಕ್ಕಿಂತ ಒಂದು ಪೂಜಾ ವಿಧಿವಿಧಾನ, ಅಮ್ಮನವರಿಗೆ ಪ್ರಿಯಕರವಾದಂಥ ಪೂಜಾ ವಿಧಿವಿಧಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಅದು ಗೋಧೂಳಿ ಸಮಯ, ಸಾಯಂಕಾಲ ಸಮಯದಲ್ಲಿ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. ಅಂದರೆ ಐದು ಗಂಟೆ ಹದಿನೈದು ನಿಮಿಷದಿಂದ ಐದು ಗಂಟೆ ನಲವತ್ತೈದು ನಿಮಿಷದೊಳಗಡೆ ಈ ಒಂದು ಪೂಜಾ ವಿಧಿವಿಧಾನಗಳನ್ನು ನೀವು ಅನುಸರಿಸಬೇಕಾಗತ್ತೆ. ಇಂತಹ ಒಂದು ಅದ್ಭುತ ದಿನದಂದು ಅದ್ಭುತ ಗಳಿಗೆಯಲ್ಲಿ ನೀವು ಮಾಡುವಂತಹ ಪೂಜೆ ಆ ಅಮ್ಮನವರಿಗೆ ಖಂಡಿತವಾಗಿಯೂ ದಕ್ಕತ್ತೆ, ಆ ಅಮ್ಮನವರಿಗೆ ಅದು ಸಲ್ಲುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈಶಾನ್ಯ ಮೂಲೆ ದೇವ ಮೂಲೆ ಅಂತ ಕೂಡ ಕರಿತೀವಿ. ಯಾವಾಗಲೂ ಅಷ್ಟೇ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪ ಅದು ನಾವು ಖಾಲಿಯಾಗಿ ಇಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಏನಂದ್ರೆ ಅದನ್ನ ತುಂಬಾರ್ದು, ಭಾರವಾಗಿರುವಂತಹ ವಸ್ತುಗಳನ್ನು ಈಶಾನ್ಯ ಮೂಲೆಯಲ್ಲಿ ಇಡಬಾರ್ದು ಅಂತಲೇ ಹೇಳಲಾಗುತ್ತೆ. ಸಾಧ್ಯವಾದಷ್ಟು ಈಶಾನ್ಯ ಮೂಲೆಯನ್ನು ಖಾಲಿಯಾಗಿ ಇಟ್ಕೊಳ್ಳಿ. ಈಶಾನ್ಯ ಮೂಲೆಯನ್ನು ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಸಾಯಂಕಾಲ ಸಮಯದಲ್ಲಿ ಚೆನ್ನಾಗಿ ಶುಭ್ರಗೊಳಿಸ್ಕೊಂಡು ಆ ಒಂದು ಮೂಲೆ ಜಾಗಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಒರೆಸಿ ಸ್ವಲ್ಪ ಅರಿಶಿಣವನ್ನು ಲೇಪಿಸಿ. ನಿಮ್ಮಲ್ಲಿ ಒಂದು ಮಣೆ ಇದ್ದರೆ, ಅಂದರೆ ಪೀಠ ಇದ್ದರೆ, ಒಂದು ಪೀಠ ಇದ್ದರೆ ನಿಮ್ಮಲ್ಲಿ ಆ ಪೀಠಕ್ಕೆ ಕೂಡ ಚೆನ್ನಾಗಿ ಅರಿಶಿಣವನ್ನು ಲೇಪಿಸಿ ನಾಲ್ಕು ಕಡೆಗೂ ಕೂಡ ಅರಿಶಿಣ ಕುಂಕುಮವನ್ನಿಟ್ಟು ಆ ಒಂದು ಪೀಠದ ಮಧ್ಯದಲ್ಲಿ ಅಷ್ಟದಳ ಪದ್ಮ ರಂಗೋಲಿ ಅಕ್ಕಿಹಿಟ್ಟಿನಿಂದ ಹಾಕಿ ಹಾಕಿ ಆ ಪೀಠವನ್ನು ನೀವು ಆ ಈಶಾನ್ಯ ಮೂಲೆಯಲ್ಲಿಟ್ಟು ಒಂದು ತಾಮ್ರದ ಚೆಂಬು ಅಥವಾ ಒಂದು ತಾಮ್ರದ ಬಿಂದಿಗೆ, ಗಿಂಡಿ ಅಂತ ಹೇಳ್ತಾರೆ ನೋಡಿ, ಅದನ್ನು ತೆಗೆದುಕೊಳ್ಳಿ. ಇದಕ್ಕೆ ಬೆಳ್ಳಿಯಲ್ಲಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ತಾಮ್ರ ಆಕರ್ಷಣೀಯವಾದಂಥದ್ದು, ಸೆಳೆತವನ್ನು ಹೊಂದಿರುವಂಥದ್ದು. ಹಾಗಾಗಿ ತಾಮ್ರದ ಒಂದು ಗಿಂಡಿ ಆದರೆ ಸಾಕಾಗುತ್ತೆ, ಅದನ್ನು ತೆಗೆದುಕೊಳ್ಳಿ. ಆ ತಾಮ್ರದ ಗಿಂಡಿಗೂ ಕೂಡ ಅರಿಶಿಣವನ್ನು ಚೆನ್ನಾಗಿ ಲೇಪಿಸಿ, ಆ ಅರಿಶಿಣವನ್ನು ಲೇಪಿಸಿ ಕುಂಕುಮದಿಂದ ಶ್ರೀಂ ಎಂಬ ಬೀಜಾಕ್ಷರವನ್ನು ನೀವು ಬರೀರಿ. ಇಷ್ಟು ಬರೆದು ಪೀಠದ ಮೇಲೆ ಒಂದು ಪ್ಲೇಟಿನಲ್ಲಿ ನವಧಾನ್ಯಗಳನ್ನು ಇಡಬೇಕಾಗುತ್ತೆ. ನವಧಾನ್ಯಗಳು ಅಕ್ಕಿ, ಬೇಳೆ, ರಾಗಿ, ಹಾಗೆ ಜೋಳ, ನವಣೆ, ಈ ರೀತಿ ಒಂಬತ್ತು ಥರದ ಧಾನ್ಯಗಳನ್ನು ನೀವಿಟ್ಟು ಆ ಧಾನ್ಯದ ಮೇಲೆ ಈ ಒಂದು ತಾಮ್ರದ ಚೆಂಬು ಅಥವಾ ತಾಮ್ರದ ಗಿಂಡಿಯನ್ನು, ಶ್ರೀಂ ಅಂತ ಬೀಜಾಕ್ಷರ ಬರೆದಿರುವಂಥ ಈ ತಾಮ್ರದ ಗಿಂಡಿಯನ್ನು ಅದರೊಳಗಡೆ ಇಡಬೇಕಾಗುತ್ತೆ. ಇಟ್ಟು ಅದರ ತುಂಬ ನೀರನ್ನು ತುಂಬಿ ನೀರನ್ನು ತುಂಬಿ ಅದಕ್ಕೆ ಚಿಟಿಕೆ ಅರಿಶಿಣ, ಚಿಟಿಕೆ ಕುಂಕುಮ, ಒಂದು ಲಾವಂಚ ಬೇರನ್ನು ಹಾಕಿ, ಹಾಗೆ ಅದರ ಜೊತೆಗೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಚಿಕ್ಕದಾದಂಥ ಚಿನ್ನದ ಒಡವೆ ಇದ್ದರೆ ಆ ಚಿನ್ನದ ಒಡವೆಯನ್ನು ಹಾಕಿ, ಅಥವಾ ಒಂದು ಐದು ರು ನಾಣ್ಯವನ್ನಾದರೂ ಕೂಡ ನೀವು ಅದಕ್ಕೆ ಹಾಕಿ, ಬೆಳ್ಳಿಯ ನಾಣ್ಯ ಇದ್ದರೆ ಬೆಳ್ಳಿಯ ನಾಣ್ಯ, ಚಿನ್ನದ ನಾಣ್ಯ ಇದ್ದರೆ ಚಿನ್ನದ ನಾಣ್ಯ ಕೂಡ ಹಾಕ್ಬೋದು. ಒಂದು ರಿಂಗ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಹಾಕ್ಬಿಟ್ಟು ಅದಕ್ಕೆ ಒಂದು ಕೆಂಪು ಬಣ್ಣದ ಹೂವು, ದಾಸವಾಳ ಹೂವಿದ್ರೆ ದಾಸವಾಳ ತುಂಬ ಶ್ರೇಷ್ಠವಾದಂಥದ್ದು ಈ ಒಂದು ಪೂಜೆಗೆ. ಒಂದು ದಾಸವಾಳದ ಹೂವನ್ನು ಅದರೊಳಗಡೆ ಹಾಕಿ ಅದಕ್ಕೆ ಒಂದು ಒಂದೇ ಒಂದು ಬಟ್ಟಲ ಅಡಿಕೆ, ಹಾಗೆಯೇ ಒಂದೇ ಒಂದು ವೀಳ್ಯದೆಲೆಯನ್ನು ಹಾಕಿ, ಹಾಗೆಯೇ ಈ ಒಂದು ದಾಸವಾಳ ಹೂವನ್ನು ಅದ್ರ ಮೇಲೆ ಇಟ್ಬಿಟ್ಟು ಆ ಒಂದು ತಾಮ್ರದ ಬಿಂದಿಗೆ ಅಥವಾ ಈ ಲಕ್ಷ್ಮೀ ಸ್ವರೂಪವಾದಂಥ ಒಂದು ಕಳಸ ಅಂತಲೇ ಹೇಳ್ಬೋದು. ಅದಕ್ಕೆ ಅದರ ಮುಂದೆ ಒಂದೇ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ಒಂದು ದೀಪವನ್ನು ತೆಗೆದು ಜೋಡಿ ಬತ್ತಿಗಳನ್ನು ತೆಗೆದುಕೊಂಡು ಆ ಜೋಡಿ ಬತ್ತಿಗಳನ್ನು ಎರಡನ್ನೂ ಒಟ್ಟಿಗೆ ನೀವು ಹೊಸೆದು ಅದಕ್ಕೆ ತುಪ್ಪವನ್ನು ಹಾಕಿ ಆ ಒಂದು ದೀಪದ ಒಳಗಡೆ ಒಂದೇ ಒಂದು ಏಲಕ್ಕಿಯನ್ನು ಹಾಕಿ ಈ ದೀಪವನ್ನು ನೀವು ಬೆಳಗಿಸಿ.
ಸ್ನೇಹಿತರೆ, ಈ ದೀಪ ಬೆಳಗಿಸಿ ಅನಂತರ ಆ ಒಂದು ಕಳಸಕ್ಕೆ ಒಂದೇ ಒಂದು ಬೆಲ್ಲದ ತುಂಡನ್ನು ನೈವೇದ್ಯವಾಗಿ ನೀವು ಇಡಬಹುದು, ಅಥವಾ ಕಲ್ಲು ಸಕ್ಕರೆಯನ್ನು ನೈವೇದ್ಯವಾಗಿ ಇಟ್ಟು ಈ ಈಶಾನ್ಯ ಮೂಲೆಯ ಈ ದೀಪಾರಾಧನೆಯನ್ನು ಮಾಡಿಕೊಂಡು ಅದಕ್ಕೂ ಕೂಡ ಊದುಬತ್ತಿ ಮತ್ತು ಕರ್ಪೂರದ ಆರತಿಯನ್ನು ಕೂಡ ಮಾಡಿ ಒಂದು ನಮಸ್ಕಾರ ಮಾಡಿಕೊಂಡು ಅನಂತರವಾಗಿ ಆ ಒಂದು ಕಳಸವನ್ನು ಅಥವಾ ಆ ಒಂದು ಗಿಂಡಿಯನ್ನು ಅದೇ ಜಾಗದಲ್ಲಿ ಇಡೀ ರಾತ್ರಿ ನೀವು ಬಿಡಬೇಕಾಗುತ್ತೆ. ಇಡೀ ರಾತ್ರಿ ಬಿಟ್ಟು ಮರುದಿನ ಶುಕ್ರವಾರ ಬೆಳಗ್ಗೆ ನೀವು ಸ್ನಾನಾದಿಗಳನ್ನೆಲ್ಲ ಮುಗಿಸಿ ಅನಂತರವಾಗಿ ಈ ಒಂದು ನೀರನ್ನು ತೆಗೆದುಕೊಂಡು ನಿಮ್ಮ ಮನೆಯ ತುಳಸಿ ಗಿಡಕ್ಕೆ ಹಾಕಬೇಕು. ಶುಕ್ರವಾರ ಆ ಕಾ ಆ ಒಂದು ಗಿಂಡಿ ಏನಿದೆ ನೋಡಿ, ಅದರಲ್ಲಿರುವಂಥ ನೀರನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡು ಹೋಗು ತೆಗೆದುಕೊಂಡು ಹೋಗಿ ನೀವು ತುಳಸಿ ಗಿಡಕ್ಕೆ ಹಾಕಿ ಅದರಲ್ಲಿರುವಂತಹ ನಾಣ್ಯವನ್ನು ಮತ್ತು ನಿಮ್ಮ ಒಡವೆಯನ್ನು ತೆಗೆದು ನಿಮ್ಮ ಲಾಕರಲ್ಲಿ ಇಟ್ಕೊಂಡು ಅದರಲ್ಲಿರುವಂಥ ಲಾವಂಚ ಬೇರು, ಅಡಿಕೆ ಎಲೆ ಎಲ್ಲದ್ರ ಸಮೇತವಾಗಿ ತುಳಸಿ ಗಿಡಕ್ಕೆ ನೀವು ಇದನ್ನು ಹಾಕಬೇಕಾಗತ್ತೆ. ಇದೇ ರೀತಿ ನೀವು ಮೂರು ಗುರುವಾರ ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿ ಸ್ನೇಹಿತರೆ, ಈ ಮಾರ್ಗಶಿರ ಮಾಸ ಮುಗಿಯೋದ್ರೊಳಗಡೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ರೀತಿಯ ಬದಲಾವಣೆ ಆಗುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಆಗಲಿ, ಮಾನಸಿಕ ಸಮಸ್ಯೆ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಕುಟುಂಬದ ಸಮಸ್ಯೆ ಆಗಲಿ, ಎಂತಹ ಸಮಸ್ಯೆಗಳು ಕೂಡ ನಿಮ್ಮ ಮನೆಯ ತನಕ, ನಿಮ್ಮ ಬಾಗಿಲ ತನಕ ಕೂಡ ಬರೋದಿಲ್ಲ. ಯಾಕಂದರೆ ಅಮ್ಮನವರು ನಿಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ನೆಲೆಯೂರಿರ್ತಾರೆ. ಮಾರ್ಗಶಿರ ಮಾಸದಲ್ಲಿ ಅಮ್ಮನವರನ್ನ ಈ ಪ್ರಕಾರದಲ್ಲಿ ಆವಾಹನೆ ಮಾಡಿಕೊಂಡು ಆ ತಾಯಿಯನ್ನ ಯಾರೆಲ್ಲ ಭಕ್ತಿ ಭಾವದಿಂದ ಪೂಜಿಸ್ತಾರೋ ಅಂಥವರ ಮನೆಯಲ್ಲೇ ಆ ತಾಯಿಯ ನಿವಾಸ ಇರುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನ ನಿಮಗೆ ಕರುಣಿಸ್ತಾಳೆ ಆ ತಾಯಿ. ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಹತ್ತಿರಕ್ಕೂ ಕೂಡ ಸುಳಿಯೋದಿಲ್ಲ ಸ್ನೇಹಿತರೆ. ಹಾಗಾಗಿ ತಪ್ಪದೆ ನಾನಿವತ್ತು ತಿಳಿಸ್ಕೊಟ್ಟಂತಹ ಈ ಪ್ರಕಾರದ ಪೂಜಾ ವಿಧಿವಿಧಾನಗಳನ್ನು ನೀವು ಅನುಸರಿಸಿ ನಿಮ್ಮ ಇಷ್ಟಾರ್ಥಗಳೆಲ್ಲ, ನಿಮ್ಮ ಬೇಡಿಕೆಗಳನ್ನೆಲ್ಲ ಖಂಡಿತ ತಾಯಿ ನೆರವೇರಿಸ್ತಾಳೆ ಅಂತಲೇ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.